ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ ಅಧ್ಯಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆಶಾಸ್ತ್ರ ತಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ನಾವು ಪ್ರಾರಂಭಿಸೋಣ. ಎರಡ್ ಸಾವಿರದ ಇಪ್ಪತ್ತಾರು ಸಿಂಹರಾಶಿಯವರು, ಈ ಒಂದು ರಾಶಿಯವರ ಫೆಬ್ರವರಿ ತಿಂಗಳ ಒಂದು ಮಾಸ ಭವಿಷ್ಯ ಯಾವ ರೀತಿಯಾಗಿದೆ, ಸಿಗ್ತಕ್ಕಂಥ ಶುಭ ಹಾಗೂ ಅಶುಭ ಫಲಗಳು ಯಾವುದು, ಯಾವ ಕೆಲಸಗಳಿಂದ ಅನುಕೂಲವಾಗುತ್ತೆ, ಅದರಿಂದ ಅನಾನುಕೂಲವಾಗುತ್ತೆ, ಹ್ಮ್ ಎಷ್ಟು ಪ್ರಮಾಣದಲ್ಲಿ ನಿಮಗೆ ಅನುಕೂಲವಾಗ್ತಕ್ಕಂತಹ ತಿಂಗಳು ಇದಾಗಿದೆ ಅಂತಕ್ಕಂಥದ್ದು ಇಂದಿನ ಸಂಚಿಕೆ ಆಗಿದೆ. ಯಾರ್ಯಾರು ಸಿಂಹರಾಶಿಯವರಿದ್ದೀರಿ ಅವರೆಲ್ಲರೂ ಸಹಿತ ಈ ಒಂದು ಸಂಚಿಕೆಯನ್ನ ಕೊನೆಯ ತನಕ ನೋಡ್ತಕ್ಕಂಥದ್ದು. ಸಿಂಹರಾಶಿ, ಈ ಒಂದು ಸಿಂಹರಾಶಿಗೆ ರವಿ ಅಧಿಪತಿ ಅಂದ್ರೆ ಸೂರ್ಯದೇವ ಅಧಿಪತಿ ಆಗಿರ್ತಕ್ಕಂಥವನು. ತೇಜಸ್ಸು, ವರ್ಚಸ್ಸು, ಪಿತೃಕಾರಕ ಹೇಳಿ ಕರಿತೀವಿ, ತಂದೆಯ ಸ್ಥಾನ, ಗಾಂಭೀರ್ಯ, ತೇಜಸ್ಸು ಎಲ್ಲವನ್ನ ಹೊಂದಿರತಕ್ಕಂಥವನು ಸೂರ್ಯದೇವ. ಆ ಗುಣಗಳನ್ನೇ ಮನುಷ್ಯನಿಗೆ ಏನ್ ಮಾಡ್ತಾನೆ ಕೇಳಿದ್ರೆ ನೀಡ್ತಾನೆ. ಸಿಂಹರಾಶಿಯವರಿಗೆ ಈ ಒಂದು ಗುಣಗಳು ಇರ್ತಕ್ಕಂಥದ್ದು, ಮತ್ತೆ ಸ್ವಲ್ಪ ಕೋಪದ ಸ್ವಭಾವ ಕೂಡ ಇರ್ತಕ್ಕಂಥದ್ದು. ಈ ಒಂದು ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಭಾಗ್ಯ ಸಿಗ್ತಕ್ಕಂಥದ್ದು. ಇಷ್ಟು ದಿವಸ ಅನಾರೋಗ್ಯದಿಂದ ಬಳಲ್ತಾ ಇದ್ದಲ್ಲಿ ಫೆಬ್ರವರಿ ತಿಂಗಳು ಏನಿದೆ ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಭಾಗ್ಯ, ಆರೋಗ್ಯದಲ್ಲಿ ಸುಧಾರಣೆ ಆಗ್ತಕ್ಕಂಥದ್ದು. ತುಂಬಾ ದಿನಗಳಿಂದ ಕೋರ್ಟು ಕೇಸು ತಿರುಗಾಡ್ತಾ ಇದ್ದಲ್ಲಿ ವ್ಯಾಜ್ಯ, ಸಮೀ ಅಲ್ದಾಡಿ ಅಲ್ದಾಡಿ ಸುಸ್ತಾಗಿದೆ, ಬೇಜಾರು ಬಂದೋಗಿದೆ ಜೀವನ ಅಂತಕ್ಕಂಥವ್ರು ಏನಿದ್ದೀರಿ ಸಿಂಹರಾಶಿಯವರು, ಈ ತಿಂಗಳಲ್ಲಿ ನಿಮಗೆ ಏನು ಕೇಳಿದ್ರೆ ಖಂಡಿತವಾಗ್ಲೂ ನೀವು ಇಷ್ಟು ದಿನ ಒದ್ದಾಡ್ತಾ ಇರತಕ್ಕಂಥ ವ್ಯಾಜ್ಯಗಳಲ್ಲಿ, ಕೋರ್ಟು ಕೇಸುಗಳಲ್ಲಿ ನಿಮಗೆ ಕೂಡ ನಿಶ್ಚಯವಾಗಿ ಏನು ಕೇಳಿದ್ರೆ ಜಯಪ್ರಾಪ್ತವಾಗ್ತಕ್ಕಂಥದ್ದಿದೆ. ಖಂಡಿತವಾಗಲೂ ವಿಜಯಶಾಲಿಗಳಾಗ್ತೀರಿ ಕೋರ್ಟ್ ಕೇಸು ಆಗ್ತೀರಿ. ಮತ್ತು ಅನ್ಕೊಂಡೇ ಇರತಕ್ಕಂಥ ಎಷ್ಟೋ ರೀತಿಯ ಕಾರ್ಯಗಳು ಇವಾಗ ನಿಮಗೆ ಸಿದ್ಧಿ ಆಗತ್ತೆ. ಒಂದಿಷ್ಟು ಕಾರ್ಯಗಳನ್ನು ಅನ್ಕೊಂಡಿರ್ತೀರಿ, ಅವು ಸ್ವಲ್ಪ ವಿಳಂಬ ಆಗ್ತಾ ಇರುತ್ತೆ. ಅಂತಹ ಅಂದುಕೊಂಡಂತಹ ಅಥವಾ ಅನಿರೀಕ್ಷಿತವಾಗಿರತಕ್ಕ ಕೆಲವೊಂದಿಷ್ಟು ಕಾರ್ಯಗಳು ಏನಾಗ್ತಕ್ಕಂಥದ್ದು ಕೇಳಿದ್ರೆ ಕಾರ್ಯಸಿದ್ಧಿ ಆಗ್ತಕ್ಕಂಥದ್ದು. ಅನ್ಕೊಂಡಿರ್ತಕ್ಕಂಥ ಕಾರ್ಯಗಳು ಒಳ್ಳೆಯ ರೀತಿಯಲ್ಲಿ ಈ ತಿಂಗಳಲ್ಲಿ ತಮಗೆ ಒಂದು ಅನುಕೂಲವಾಗ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ತಾವು ಮಾಡ್ತಕ್ಕಂತಹ ಒಂದು ಕೆಲಸದಲ್ಲಿ ಅಥವಾ ವ್ಯಾವಹಾರಿಕ ದೃಷ್ಟಿಯಲ್ಲಿ ಬೇರೆ ಬೇರೆ ಬಿಸ್ನೆಸ್ ವಿಚಾರವಾಗಿ ಆದಾಯವು ಕೂಡ ಏನು ಕೇಳಿದ್ರೆ ಹೆಚ್ಚಿಗೆ ಆಗ್ತಕ್ಕಂಥ ಸಂಭವ ಇರತಕ್ಕಂಥದ್ದು. ಅಂದ್ರೆ ನೀವು ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ಸಂಪಾದನೆ ಮಾಡ್ತಕ್ಕಂಥ ಆದಾಯದಲ್ಲಿ ಹೆಚ್ಚಳವನ್ನ ನೀವು ಈ ತಿಂಗಳಲ್ಲಿ ಕಾಣಬಹುದು. ಜೊತೆಗೆ ಏನು ಕೇಳಿದ್ರೆ ಅತಿಯಾಗಿರ್ತಕ್ಕಂಥ ಉತ್ಸಾಹ ಈ ತಿಂಗಳು ನಿಮ್ಮ ಜೀವನದಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲ ಕೊಡುತ್ತೆ. ಈ ತಿಂಗಳು ನಿಮಗೆ ಅತಿಯಾಗಿರ್ತಕ್ಕಂಥ ಉತ್ಸಾಹ ಇರುತ್ತೆ. ಯಾವುದೇ ಒಂದು ಕೆಲಸವನ್ನು ಮಾಡ್ಬೇಕಾದ್ರೆ ಹುಮ್ಮಸ್ಸು, ಅದರ ಬಗ್ಗೆ ಆಸಕ್ತಿ, ಉತ್ಸಾಹ ಇದ್ದಾಗ ಮಾತ್ರ ಕಾರಣವಾಗುತ್ತೆ. ಹಾಗಾಗಿ ಈ ರೀತಿಯಂತ ಉತ್ಸಾಹ ನಿಮ್ಮನ್ನ ಏನ್ ಮಾಡುತ್ತೆ ಕೇಳಿದ್ರೆ ನೀವು ಅನ್ಕೊಂಡಿರ್ತಕ್ಕಂಥ ಕಾರ್ಯಗಳನ್ನ ನಿರ್ವಿಘ್ನವಾಗಿ ಮಾಡ್ಲಿಕ್ಕೆ ಅನುಕೂಲವಾಗುತ್ತೆ. ಮತ್ತೆ ಇದರಿಂದ ಏನಾಗುತ್ತೆ ಕೇಳಿದ್ರೆ ನಿಮ್ಮ ಶತ್ರುಗಳನ್ನ ಎದುರಿಸ್ಲಿಕ್ಕೆ ಮತ್ತೆ ನಿಮ್ಮ ವಿರುದ್ಧ ಮಾತನಾಡ್ತಕ್ಕಂಥ ವ್ಯಕ್ತಿಗಳಿಗೆ ತಕ್ಕನಾದಂತಹ ಉತ್ತರವನ್ನ ಕೊಡ್ತಕ್ಕಂತಹ ಶಕ್ತಿ ಮತ್ತು ಮನಸ್ಸು ಮತ್ತು ಬುದ್ಧಿ ನಿಮಗೆ ಪ್ರಾಪ್ತವಾಗ್ತಕ್ಕಂಥದ್ದು. ಜೊತೆಗೆ ಶತ್ರುಗಳು ನಿಮ್ಮಿಂದ ದೂರ ಸರಿತಕ್ಕಂಥದ್ದು. ಏನು ಶತ್ರುಬಾಧೆ ಅನುಭವಿಸ್ತಾ ಇರ್ತೀರಿ ಇಷ್ಟು ದಿನ, ಆ ಶತ್ರುಬಾಧೆ ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ, ಶತ್ರುಗಳು ದೂರ ಸರಿತಾ ಹೋಗ್ತಾರೆ. ಮತ್ತೆ ಅವರಿಗೆ ಪ್ರತಿಯಾಗಿ ಉತ್ತರವನ್ನ ಕೊಡ್ತಕ್ಕಂತಹ ಒಂದು ಶಕ್ತಿ ಕೂಡ ನಿಮ್ಮಲ್ಲಿ ಈ ತಿಂಗಳು ಬರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಒತ್ತಡಗಳು ಏನಿರುತ್ತೆ ಸಂಬಂಧಕ್ಕೆ ಪಟ್ಟ ಸಂಬಂಧಿಕರಿಗೆ ಪ ಸಂಬಂಧಪಟ್ಟ ಹಾಗೆ, ಈ ವ್ಯಾವಹಾರಕ್ಕೆ ಸಂಬಂಧಪಟ್ಟ ಹಾಗೆ, ನಾನು ಹೇಳ್ದಲ್ಲ ಕೋರ್ಟ್ಗೆ ಸಂಬಂಧಪಟ್ಟ ಹಾಗೆ ಒತ್ತಡಗಳೇನಿರುತ್ತೆ ಅವು ಸ್ವಲ್ಪ ನಿಮ್ಗೆ ಏನಾಗುತ್ತೆ ಕಿರಿಕಿರಿ ಉಂಟು ಮಾಡುತ್ತೆ ಅಲ್ವಾ. ಮನುಷ್ಯ ಅಂದಮೇಲೆ ಜವಾಬ್ದಾರಿ ಹೆಚ್ಚಿಗೆ ಇರುತ್ತೆ. ಹಾಗಾಗಿ ಎಲ್ಲಾ ರೀತಿಯ ನಿಭಾಯಿಸ್ಬೇಕಾದ್ರೆ ಸ್ವಲ್ಪ ಒತ್ತಡ ಉಂಟಾಗುತ್ತೆ, ಯಾವುದನ್ನ ಮಾಡೋದು ಯಾವುದನ್ನ ಬಿಡೋದು ಅಂತಕ್ಕಂಥದ್ದು. ಕೆಲಷ್ಟು ಏನು ಕೇಳಿದ್ರೆ ಸಂಬಂಧಗಳಲ್ಲಿ ಏನು ಕೇಳಿದ್ರೆ ಸ್ವಲ್ಪ ಇರುಸು ಮುರುಸು ಉಂಟಾಗ, ಸಂಬಂಧಿಕರಲ್ಲಿ ಏನು ಕೇಳಿದ್ರೆ ಸ್ವಲ್ಪ ಆ ಶತ್ರುಗಳು ಹುಟ್ಟುಕೊಂಡಾಗ ಏನಾಗುತ್ತೆ ಕೇಳಿದ್ರೆ ಸ್ವಲ್ಪ ಒತ್ತಡ ಹೆಚ್ಚಿಗೆ ಆಗುತ್ತೆ. ಇದರಿಂದ ಸ್ವಲ್ಪ ಕಿರಿಕಿರಿ ಉಂಟಾಗ್ತಕ್ಕಂಥದ್ದು, ಮಾನಸಿಕ ನೆಮ್ಮದಿ ಸ್ವಲ್ಪ ಹಾಳಾಗ್ತಕ್ಕಂಥದ್ದು. ಇದಕ್ಕೇನು ಭಯ ಭಯಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯೋಗ ಮತ್ತು ಧ್ಯಾನವನ್ನು ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ನಿಶ್ಚಯವಾಗಿ ಅನುಕೂಲವಾಗುತ್ತೆ. ಮತ್ತೆ ವಿಪರೀತವಾಗಿರ್ತಕ್ಕಂಥ ಒಂದು ಶತ್ರುಬಾಧೆ ಏನಿರುತ್ತೆ ಈ ತಿಂಗಳಲ್ಲಿ ಇರೋದಿಲ್ಲ. ಆದರೆ ಅಕಸ್ಮಾತ್ ಆಗಿ ಇದೆಲ್ಲವೂ ಕೂಡ ನಡೀತಾ ಇದ್ರೂ ಸಹಿತ ಅದರಿಂದ ಹೇಗೆ ಹೊರಗಡೆ ಬರ್ಬೇಕಪ್ಪ ಅಂತಂದ್ರೆ ಪ್ರತಿ ಮಂಗಳವಾರದಂದು ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡಬೇಕು. ಓಂ ಹಂ ಹನುಮತೇ ನಮಃ ಅಂತಕ್ಕಂಥ ಮಂತ್ರವನ್ನ ಪಠಣೆ ಮಾಡಿ ಖಂಡಿತವಾಗ್ಲೂ ಕೂಡ ನಿಮಗೆ ಯಶಸ್ಸು ಪ್ರಾಪ್ತವಾಗುತ್ತೆ ಅಂತಕ್ಕಂಥದ್ದು. ಇನ್ನು ಮಕ್ಕಳ ವಿದ್ಯಾಭ್ಯಾಸ ದೃಷ್ಟಿಯಿಂದ ನೋಡೋದ್ರೆ ಇದು ಕೂಡ ತುಂಬಾ ಅನುಕೂಲಕರವಾಗಿರ್ತಕ್ಕಂಥ ಮಾಸ. ಯಾರ್ಯಾರೆಲ್ಲ ಏನು ಎಜುಕೇಶನ್ ಮಾಡ್ತಾ ಇದ್ದೀರಿ ಖಂಡಿತವಾಗ್ಲೂ ಚೆನ್ನಾಗಿ ಓದಿ, ಖಂಡಿತವಾಗ್ಲೂ ನಿಮಗೆ ಇದು ಅನುಕೂಲವಿದೆ. ಇನ್ನು ರಾಜಕಾರಣಿಗಳಿಗೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಆ ನೌಕರಿ ಮಾಡ್ತಕ್ಕಂಥವ್ರು, ಗೌರ್ಮೆಂಟ್ ಜಾಬ್ ಮಾಡ್ತಕ್ಕಂಥವ್ರು ಅಥವಾ ರಾಜಕಾರಣಿಗಳು ಏನಿದ್ದೀರಿ ಅವ್ರಿಗೆಲ್ಲರಿಗೂ ಕೂಡ ಏನು ಕೇಳಿದ್ರೆ ಈ ಒಂದು ಮಾಸ ಏನಿದೆ ಖಂಡಿತವಾಗ್ಲೂ ಕೂಡ ಅನಿರೀಕ್ಷಿತವಾಗಿರ್ತಕ್ಕಂಥ ಒಂದಿಷ್ಟು ಲಾಭವನ್ನ ತಂದು ಕೊಡ್ತಕ್ಕಂಥದ್ದು, ಅವ್ರಿಗೂ ಸಹಿತ ಒಳ್ಳೆಯ ಲಾಭಗಳನ್ನ ತಂದು ಕೊಡ್ತಕ್ಕಂಥದ್ದು. ಜೊತೆಗೆ ಅವ್ರು ಏನು ಕೇಳಿದ್ರೆ ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಬಡ್ತಿಯನ್ನ ಪಡ್ಕೊಳ್ತಕ್ಕಂಥ ಸಾಧ್ಯತೆ ಕೂಡ ಹೆಚ್ಚಿಗೆ ಇರತಕ್ಕಂಥದ್ದು.
ಜೊತೆಗೆ ಯಾರಾದರೂ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಕ್ಕಂಥವರು, ಪಾಲುಗಾರಿಕೆ ಅಂತ ಕರಿತೀವಿ. ಅಂದ್ರೆ ಇಬ್ಬರು ಮೂರು ನಾಲ್ಕು ಜನ ಸೇರಿ ಪಾರ್ಟ್ನರ್ಶಿಪ್ ಅಲ್ಲಿ ಏನು ಕೇಳಿದ್ರೆ ಯಾರು ಕೆಲಸವನ್ನ ಅಥವಾ ವ್ಯವಹಾರವನ್ನ ಮಾಡ್ತಾ ಇದ್ದಲ್ಲಿ ಸಿಂಹರಾಶಿಯವರದೇ ಮೇಲುಗೈ ಆಗ್ತಕ್ಕಂಥದ್ದು. ಯಾರು ಸಿಂಹರಾಶಿಯವರಿದ್ದೀರಿ, ಈ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ರೆ ನಿಮ್ಮ ಒಂದು ಮೇಲುಗೈ ಸಾಧಿಸ್ತಕ್ಕಂಥದ್ದು, ನಿಮ್ಮ ಮಾತು ನಡೀತಕ್ಕಂಥದ್ದು, ನಿಮಗೆ ಖಂಡಿತವಾಗಲೂ ಅನುಕೂಲವಾಗ್ತಕ್ಕಂತಹ ಒಂದು ಮಾಸ ಇದಾಗಿರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಎಷ್ಟೋ ದಿನಗಳಿಂದ ನಿಮ್ಮ ಒಂದು ಸಂಬಂಧಿಕರಲ್ಲಾಗಿರ್ಬೋದು, ಸ್ನೇಹಿತರಲ್ಲಾಗಿರ್ಬೋದು, ಅಥವಾ ಏನು ಕೇಳಿದ್ರೆ ವ್ಯವಹಾರ ಮಾಡ್ತಕ್ಕಂಥ ಕ್ಷೇತ್ರದ ಸಹಪಾಠಿಗಳಲ್ಲಿ ಇರ್ತಕ್ಕಂಥದ್ದು, ಸ್ನೇಹಿತರಲ್ಲಿರ್ತಕ್ಕಂಥದ್ದು, ಸಂಬಂಧದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಬಗೆ ಹರಿಸಲೇ ಇರತಕ್ಕಂತಹ, ಅಂದ್ರೆ ಬಗೆನೇ ಹರಿತಿಲ್ಲ ಇವ್ರ ಜೊತೆಗೆ ಜಗಳ, ಯಾವಾಗಲೂ ಕೂಡ ಇವರಿಂದ ನನಗೆ ಕಿರಿಕಿರಿ ಉಂಟಾಗ್ತಿರುತ್ತೆ, ಯಾವಾಗಲೂ ಜಗಳ ಮಾಡ್ತಿರ್ತಾರೆ ಅಂತಕ್ಕಂಥ ವಿಚಾರಗಳಿರುತ್ತೆ. ಸಿಂಹರಾಶಿಯವರು ಇದನ್ನು ಗಮನದಲ್ಲಿಟ್ಟುಕೊಳ್ಬೇಕು. ಅಂತಹ ಜಗಳ ಕಿರಿಕಿರಿ ಮಾಡ್ತಕ್ಕಂಥ ಒಂದಿಷ್ಟು ಏನು ಕೇಳಿದ್ರೆ ಪರಿಣಾಮಗಳೇನಿದೆ ಈ ಒಂದು ತಿಂಗಳಲ್ಲಿ ಅದು ಎಲ್ಲವೂ ಕೂಡ ಬಗೆಹರಿಯುತ್ತೆ. ಇರತಕ್ಕಂತಹ ಒಂದಿಷ್ಟು ಮನಸ್ತಾಪಗಳು ದೂರ ಆಗುತ್ತೆ. ಜಗಳ ಆಡ್ತಕ್ಕಂಥದ್ದು, ದ್ವೇಷ ಮಾಡ್ತಕ್ಕಂಥ ಮನೋಭಾವನೆ ಕಡಿಮೆ ಆಗುತ್ತೆ. ಎಲ್ಲರ ಜೊತೆಗೆ ಆತ್ಮೀಯತೆಯಿಂದ ಏನು ಕೇಳಿದ್ರೆ ಸಹಬಾಳ್ವೆಯನ್ನು ಮಾಡ್ತಕ್ಕಂಥ ಒಂದಿಷ್ಟು ಫಲಗಳು ನಿಮಗೆ ಪ್ರಾಪ್ತವಾಗುತ್ತೆ ಅಂತಕ್ಕಂಥದ್ದು. ಇನ್ನು ಪಿತ್ರಾರ್ಜಿತವಾಗಿ ಸಂಬಂಧಪಟ್ಟಿರ್ತಕ್ಕಂಥ ಆಸ್ತಿ ಅಥವಾ ಜಮೀನು ಅಥವಾ ಹಣಕಾಸು ಸಂಬಂಧಪಟ್ಟ ಹಾಗೆ ಅಥವಾ ಒಡವೆ ವಸ್ತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಏನ್ ಕೇಳಿದ್ರೆ ಉತ್ತಮವಾಗಿರ್ತಕ್ಕಂಥ ಒಂದಿಷ್ಟು ಲಾಭಗಳು ನಿಮಗೆ ದೊರೆತಕ್ಕಂಥದ್ದು. ಯಾವ್ದಾದ್ರು ಸ್ವಲ್ಪ ಹಿನ್ನಡೆ ಆಗಿ ಉಳ್ಕೊಂಡಿದ್ರೆ ಪಿತ್ರಾರ್ಜಿತ ಆಸ್ತಿ ಅಥವಾ ಹಣ, ಒಡವೆ ವಸ್ತ್ರ ಹಿನ್ನಡೆ ಆಗ್ತಾ ಇದ್ರೆ, ಅದನ್ನ ಪಡ್ಕೊಳ್ಳಿಕ್ಕೆ ಕಷ್ಟ ಆಗ್ತಿದ್ರೆ ಈ ಒಂದು ಸಿಂಹರಾಶಿಯವರಿಗೆ ಅದು ಈ ತಿಂಗಳಲ್ಲಿ ಖಂಡಿತವಾಗಲೂ ಕೂಡ ಪಿತ್ರಾರ್ಜಿತವಾಗಿರ್ತಕ್ಕಂಥ ಆಸ್ತಿಗಳು ಸಿಗ್ತಕ್ಕಂಥದ್ದು ಇವೆಲ್ಲವೂ ಕೂಡ ಏನು ಕೇಳಿದ್ರೆ ಅವರಿಗೆ ಮತ್ತೊಂದು ಸಾರಿ ಪ್ರಾಪ್ತವಾಗುತ್ತೆ ಅಂತಕ್ಕಂಥದ್ದು. ಜೊತೆಗೆ ನೋಡಿದ್ರೆ ಆರೋಗ್ಯದ ಒಂದು ದೃಷ್ಟಿಯಿಂದ ಮತ್ತೆ ಏನು ಕೇಳಿದ್ರೆ ಮಾನಸಿಕ ದೃಷ್ಟಿಯಿಂದ ಸ್ವಲ್ಪ ಏನಾಗುತ್ತೆ ಕೇಳಿದ್ರೆ ಕಿರಿಕಿರಿ ಉಂಟಾಗ್ತಾ ಇರುತ್ತೆ. ಆ ರಕ್ತಹೀನತೆ ಉಂಟಾಗ್ತಕ್ಕಂಥದ್ದು, ನಿಶಕ್ತರಾಗ್ತಕ್ಕಂಥದ್ದು, ಯಥಾ ಪ್ರಯಾಣ ಮಾಡ್ತಕ್ಕಂಥದ್ದು ಹೀಗೆಲ್ಲ ಇರುತ್ತೆ. ಇದು ಸಂಬಂಧಪಟ್ಟ ಹಾಗೆ ಏನ್ ಮಾಡಿ ನಾನು ಹೇಳ್ದಂಗೆ ಧ್ಯಾನ ಮತ್ತೆ ಯೋಗವನ್ನ ಕಂಪಲ್ಸರಿ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ಅನಿಶಕ್ತಿ ದೂರವಾಗುತ್ತೆ. ನಿಮ್ಮ ಒಂದು ಮನಸ್ಸು, ಬುದ್ಧಿ, ಶರೀರ ಎಲ್ಲವೂ ಕೂಡ ಸದೃಢವಾಗಿರುತ್ತೆ. ನೀವು ಕೆಲಸ ಮಾಡ್ಲಿಕ್ಕೂ ಕೂಡ ತುಂಬಾ ಅನುಕೂಲವಾಗಿರ್ತಕ್ಕಂಥ ದಿನಗಳು ಇದಾಗಿದೆ. ಮತ್ತೆ ಇನ್ನು ಬೇರೆ ಬೇರೆ ಲೋಕಗಳು ಹೇಳಿದಾಗೆ ಬೆಳ್ಳಿ, ಬಂಗಾರ, ರೇಷ್ಮೆ ವಸ್ತ್ರಗಳನ್ನ ವ್ಯಾಪಾರ ಮಾಡ್ತಕ್ಕಂಥವ್ರು, ಅತ್ಯಂತ ಏನ್ ಕೇಳಿದ್ರೆ ಬೆಲೆ ಬಾಳ್ತಕ್ಕಂಥ ಪದಾರ್ಥಗಳನ್ನ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ತುಂಬಾ ಲಾಭ ಆಗ್ತಕ್ಕಂಥ ದಿನಗಳು. ಹ್ಮ್ ತುಂಬಾ ಲಾಭ ಆಗುತ್ತೆ ಅವರಿಗೆಲ್ಲರಿಗೂ ಸಹಿತ. ಜೊತೆಗೆ ಏನು ಕೇಳಿದ್ರೆ ಈ ಭೋಗ ವಸ್ತುಗಳನ್ನ ಹ್ಮ್ ಭೋಗ ವಸ್ತುಗಳಿರ್ಬೋದು ಬೇರೆ ಬೇರೆ, ಅವುಗಳನ್ನ ವ್ಯಾಪಾರ ಮಾಡೋರ್ಗೂ ಸಹಿತ ತುಂಬಾ ಅನುಕೂಲವಾಗ್ತಕ್ಕಂಥದ್ದು. ಐಷಾರಾಮಿ ಜೀವನವನ್ನ ಆ ಮಾಡ್ಲಿಕ್ಕೆ ಬಯಸ್ತಕ್ಕಂಥವ್ರು ಏನ್ ಕೇಳಿದ್ರೆ ಒಂದು ಕಾರ್ ಖರೀದಿ ಮಾಡಬೇಕು, ಒಂದು ಬೈಕ್ ಖರೀದಿ ಮಾಡಬೇಕು ಅನ್ಕೊಂಡವ್ರಿಗೂ ಸಹಿತ ಉತ್ತಮ ದಿನಗಳು. ಮಾರಾಟ ಮಾಡೋರ್ಗು ಮತ್ತು ಅದನ್ನು ಕೊಂಡ್ಕೊಳ್ಳೋರ್ಗು ಕೂಡ ಉತ್ತಮ ದಿನಗಳು ಅಂತ ಹೇಳ್ಬೋದು. ಜೊತೆಗೆ ಏನು ಕೇಳಿದ್ರೆ ಇನ್ನು ವ್ಯಾಪಾರಗಳಲ್ಲಿ ಹೂಡಿಕೆ ಮಾಡ್ತಕ್ಕಂಥವ್ರು ಏನ್ ಹೇಳ್ತಾರೆ ಕೇಳಿದ್ರೆ ಜೂಜು ಹಾಗೂ ಏನು ಕೇಳಿದ್ರೆ ಲಾಟ್ರಿ ವ್ಯವಹಾರಗಳನ್ನ ಮಾಡ್ತಕ್ಕಂಥವ್ರು ಏನು ಕೇಳಿದ್ರೆ ಅವರು ಸ್ವಲ್ಪ ನಷ್ಟವನ್ನ ಅನುಭವಿಸ್ತಕ್ಕಂಥ ಸಾಧ್ಯತೆ ಇದೆ. ನೋಡಿ, ಬೇರೆ ಬೇರೆ ರೀತಿಯಲ್ಲಿ ಹಣಗಳನ್ನ ಜನರು ಹೂಡಿಕೆ ಮಾಡ್ತಾ ಇರ್ತಾರೆ. ಅಂದ್ರೆ ಶೀಘ್ರವಾಗಿ ಸ್ವಲ್ಪ ಹಣ ಬರಬೇಕು, ಸ್ವಲ್ಪ ಹಣದಿಂದ ಏನಾದ್ರು ಅನುಕೂಲ ಮಾಡ್ಕೊಳ್ಬೇಕು ಅಂತಕ್ಕಂಥವ್ರು ಈ ಲಾಟ್ರಿಗಳನ್ನ ತೆಗೆದುಕೊಳ್ಳೋದು, ಅಥವಾ ಏನು ಕೇಳಿದ್ರೆ ಇಸ್ಪೆಟ್ ಅಂತಕ್ಕಂಥ ಜೂಜುಗಳನ್ನ ಆಡ್ತಕ್ಕಂಥದ್ದು, ಬೇರೆ ಬೇರೆ ಜೂಜುಗಳನ್ನ ಆಡ್ತಕ್ಕಂಥದ್ದು. ಕೆಲವು ಜನ ಮೋಸ ಹೋಗ್ತಾರೆ, ಕೆಲವು ಜನ ಅನುಕೂಲ ಆಗುತ್ತೆ. ಅಂಥವ್ರಿಗೆ ಏನಾಗುತ್ತೆ, ಅದರಲ್ಲೂ ಸಿಂಹರಾಶಿಯವರಿಗೆ ಈ ರೀತಿಯಾದಂತಹ ಮೋಜುಗಳು ಮತ್ತು ಜೂಜುಗಳು ಮತ್ತು ಲಾಟ್ರಿಗೆ ಸಂಬಂಧಪಟ್ಟಂತಹ ಈ ಹೂಡಿಕೆಗಳು ಏನಿರುತ್ತೆ ಅದರಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಕ್ಕಂಥವ್ರು ಏನಿದ್ದೀರಿ ಅವರಿಗೆ ಸ್ವಲ್ಪ ಅನಾನುಕೂಲ ಆಗುತ್ತೆ. ಅಂದ್ರೆ ನಷ್ಟ ಸಂಭವಿಸ್ತಕ್ಕಂಥ ಸಾಧ್ಯತೆ ತುಂಬಾ ಇದೆ, ಮೋಸ ಹೋಗೋ ಸಾಧ್ಯತೆ ತುಂಬಾ ಇದೆ. ಬೇರೆ ಬೇರೆ ವ್ಯಾವಹಾರಿಕ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಏನ್ ಹೇಳ್ತಾರೆ, ಸಿನಿಮಾ ರಂಗದವರು, ಚಿತ್ರೀಕರಣ, ಹ್ಮ್ ನಟ ನಟಿಯರು, ಹಾ ಈ ರೀತಿಯಾಗಿ ಏನು ಕೆಲಸವನ್ನೆಲ್ಲ ಮಾಡ್ತಾರೆ, ಅವರಿಗೆ ಸ್ವಲ್ಪ ಏನ್ ಕೇಳಿದ್ರೆ ಅನುಕೂಲವಾಗ್ತಕ್ಕಂಥ ದಿನಗಳು ಇರ್ತಕ್ಕಂಥದ್ದು. ಮತ್ತೆ ಈ ಒಂದು ತಿಂಗಳಲ್ಲಿ ತಮಗೆ ಏನು ಕೇಳಿದ್ರೆ ಹೆಚ್ಚಾಗಿ ಶುಭ ಫಲಗಳನ್ನೇ ತಾವು ಕಾಣ್ತೀರಿ ಅಂತ ಹೇಳ್ತಾರೆ. ಸಿಂಹರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ಹೆಚ್ಚಾಗಿ ಶುಭ ಫಲಗಳನ್ನ ಕಾಣ್ತೀರಿ. ಇದೆಷ್ಟು ಕೂಡ ಏನ್ ಕೇಳಿದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ಅನುಕೂಲವಾಗ್ತಕ್ಕಂಥ ಮಾಸ ಅಂತ ಹೇಳ್ಬೋದು. ಸಾಧ್ಯವಾದ್ರೆ ನಾನು ಹೇಳಿದಾಗೆ ಪ್ರತಿ ಮಂಗಳವಾರದಂದು ಆಂಜನೇಯ ಸ್ವಾಮಿಯನ್ನ ಆರಾಧನೆ ಮಾಡ್ತಾ ಬನ್ನಿ ಸಿಂಹರಾಶಿಯವರು, ಖಂಡಿತವಾಗ್ಲೂ ಅನುಕೂಲವಾಗುತ್ತೆ. ನಿಮ್ಮ ಒಂದು ಆರೋಗ್ಯ ದೃಷ್ಟಿಯಿಂದ ಹಾಗೂ ಸಾಮಾಜಿಕವಾಗಿ ನೀವೇನು ಕೇಳಿದ್ರೆ ಸ್ವಲ್ಪ ಸ್ಥಿಮಿತತೆಯನ್ನ, ಸಾಮಾಜಿಕವಾಗಿ ಒಂದು ಗಟ್ಟಿ ಆಗಬೇಕು, ನಿಮಗೂ ಕೂಡ ಗೌರವ ಪ್ರಾಪ್ತವಾಗಬೇಕು. ಯಾರ್ಯಾರು ಸಿಂಹರಾಶಿಯವರು ಕಲ್ಯಾಣವಾಗದೆ ಇರತಕ್ಕಂಥವ್ರು, ಜೊತೆಗೆ ಉದ್ಯೋಗ ಸಿಗದೆ ಇರತಕ್ಕಂಥವ್ರು ಒದ್ದಾಡ್ತಾ ಇರ್ತೀರಿ, ಕಲ್ಯಾಣ ಸಂಬಂಧಪಟ್ಟ ಹಾಗೆ ಮತ್ತು ಉದ್ಯೋಗ ಸಂಬಂಧಪಟ್ಟ ಹಾಗೆ ಒದ್ದಾಡ್ತಾ ಇದ್ರಿ, ಅವರೆಲ್ಲರೂ ಸಹಿತ ಗುರುವಿನ ಧ್ಯಾನವನ್ನ ಕಂಪಲ್ಸರಿ ಮಾಡ್ತಕ್ಕಂಥದ್ದು. ಗುರುಗಳ ಧ್ಯಾನವನ್ನ, ಗುರುಗಳ ಸ್ತೋತ್ರವನ್ನ ಪಠನೆ ಮಾಡ್ತಾ ಬನ್ನಿ, ಗುರು ಧ್ಯಾನವನ್ನ ಮಾಡ್ತಾ ಬನ್ನಿ, ಖಂಡಿತವಾಗಲೂ ಕೂಡ ತಮಗೆ ಅನುಕೂಲವಾಗುತ್ತೆ, ಆ ಗುರುವಿನ ಅನುಗ್ರಹ ಪ್ರಾಪ್ತವಾಗುತ್ತೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ವೃಷಭ ರಾಶಿ ಇವರು ಸಿಂಹರಾಶಿಯವರಿಗೆ ಏನು ಕೇಳಿದ್ರೆ ಉತ್ತಮವಾಗಿರ್ತಕ್ಕಂಥ ದಿನಗಳು ಫೆಬ್ರವರಿ ತಿಂಗಳಲ್ಲಿ ಕಂಡು ಬರುತ್ತೆ. ಗುರುವಿನ ಧ್ಯಾನ ಮತ್ತೇನು ಕೇಳಿದ್ರೆ ಆಂಜನೇಯ ಸ್ವಾಮಿ ಆರಾಧನೆ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗತ್ತೆ. ಸರಿನಾ? ಇದಿಷ್ಟು ಸಿಂಹರಾಶಿಯವರ ಫೆಬ್ರವರಿ ತಿಂಗಳ ಒಂದಿಷ್ಟು ಭವಿಷ್ಯ ಆಗಿರ್ತಕ್ಕಂಥ. ಯಾರು ವಿಡಿಯೋನ ನೋಡ್ತಾ ಇದ್ರೆ ಅವರೆಲ್ಲರೂ ಕೂಡ ನಮ್ಮ ಒಂದು ಸನಾತನ ನೈಂಟಿ ಫೈವ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ಒಂದು ವಿಚಾರವಾಗಿ ನಮಗೆ ಕಮೆಂಟ್ ಸೆಕ್ಷನ್ ಮುಖೇನವಾಗಿ ಕಮೆಂಟ್ಗಳನ್ನು ಹೇಳ್ತಕ್ಕಂಥದ್ದು, ಜೊತೆಗೆ ಏನು ಕೇಳಿದ್ರೆ ನಮ್ಮ ಚಾನಲ್ನ ಫಾಲೋ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಬೇರೆ ಬೇರೆ ವಿಚಾರಗಳ ಸಂಬಂಧಪಟ್ಟ ಹಾಗೆ ವಿಡಿಯೋಗಳು ಇರುತ್ತೆ, ಅದನ್ನ ಎಲ್ಲರಿಗೂ ಶೇರ್ ಮಾಡಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಒಂದು ಸಂಚಿಕೆ ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.